ಹಲೋ ಅರವಿಂದ್.
ಹಾ ಅಂಬಿಕಾ.
ಇದೇನಿದು ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದಿರಲ್ಲ?
ಅಂಬಿಕಾ, ನಿತ್ಯವೂ ನಿನ್ನನ್ನು ನೋಡದೆ ಹೋದರೆ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡು ಬಿಟ್ಟಿದೆ ಅಂಬಿಕಾ.
ಅಷ್ಟಕ್ಕೆ ಅವಸರ ಅರವಿಂದ್, ಈ ಹೆಣ್ಣು ಹುಟ್ಟಿರುವುದೇ ನಿಮಗಾಗಿ. ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಪಣ ತೊಟ್ಟು ನಿಂತಿದ್ದು ನೋಡಿ. ನೀವು ಮೇಲಾಗಿ ಹೆದರ್ಬೇಕನ್ನೋ ಚಿಂತನೆ ಇಲ್ಲ. ಯಾಕಂದ್ರೆ ನೀವು ನನ್ನ ತಾಯಿ ತಮ್ಮ, ಅಂದ್ರೆ ನನಗೆ ಸೋದರ ಮಾವ. ನಾನೆಂದಿದ್ರು ನಿಮ್ಮ ಸತ್ತಿನೇ. ಇದಕ್ಕೇನು ಹೆದರ್ಬೇಡಿ ಆಯ್ತೆ, ನಾನೆಂದ್ರೂ ನಿಮ್ಮವಳೆ.
ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಎಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರುವುದಿಲ್ಲ.
ಅದರ ಬಗ್ಗೆ ನೀವೇನೇ ಯೋಚನೆ ಮಾಡಬೇಡಿ. ನನ್ನ ತಂದೆ ನನ್ನ ತಾಯಿ ಸತ್ತ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟಿದ್ದಾರೆ ಅಂದಮೇಲೆ ನಾನು ಯಾವ ಹುಡುಗನ ತೋರಿಸ್ತೀನೋ ಅವ್ರ ಜೊತೆ ಮದುವೆ ಮಾಡ್ತಾರನ್ನೋ ನಂಬಿಕೆ ನನಗಿದೆ.
ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ?
ನೋಡಿ ಅರವಿಂದ್, ಯಾವತ್ತೂ ಕೆಟ್ಟದನ್ನು ಬಯಸಬಾರ್ದು, ಒಳ್ಳೆಯದನ್ನೇ ಬಯಸಬೇಕು. ಅಂದಾಗ ಮಾತ್ರ ಆ ದೇವರು ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ. ಒಂದು ವೇಳೆ ನನ್ನ ತಂದೆ ಒಪ್ಪದೇ ಇದ್ರೆ ನಿಮಗೋಸ್ಕರ ನನ್ನ ಪ್ರಾಣ ಬಿಡಲು ಸಿದ್ಧಳಿದ್ದೇನೆ. ನಿಮಗೆ ಬೇಕಿದ್ರೆ ಆ ಶಿವನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ತೆಗೆದುಕೊಳ್ಳಿ ವಚನ. ಯಾಕೆ ಅರವಿಂದ್ ಇಷ್ಟೊಂದು ಕೇಳ್ತಾ ಇದ್ದೀರಾ? ನೀವು ಯಾವುದಾದ್ರೂ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀರಾ?
ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲೂ ಸಹ ನೆನೆಸಿಕೊಳ್ಳಲಾರೆ. ನಿನ್ನನ್ನು ನನ್ನ ರೋಮ ರೋಮದಲ್ಲಿ ತುಂಬಿಕೊಂಡು ಬಿಟ್ಟಿದ್ದೇನೆ. ಯಾವತ್ತಿದ್ದರೂ ನೀನೇ ನನ್ನ ಸತಿಯೆಂದು ತಲೆಯಲ್ಲಿ ಮೊರೆ ಮಾಡಿಕೊಂಡಿರುತ್ತಿದ್ದೇನೆ.
ಹೌದು, ನಾವಿಬ್ಬರು ಮನಸ್ಸಿನಲ್ಲಿ ಸತಿಪತಿಗಳಾದಂತೆ. ಈಗ ತಂದೆ ತಾಯಿಯರ ಒಪ್ಪಿಗೆ ಪಡೆದು ಮದುವೆಯಾಗಿ ಸಂಸಾರವನ್ನು ಸುಗಮವಾಗಿ ಸಾಗಿಸಿದ್ರೆ ಅದೇ ನಮಗೆ ಸ್ವರ್ಗ ಅಲ್ವೇ?
ಸ್ವರ್ಗ ಸಿರಿ ಸಂಪತ್ತೆಲ್ಲ ನನಗೆ ಯಾವುದು ಬೇಡ ಅಂಬಿಕಾ. ಈ ನಿನ್ನ ಸೌಂದರ್ಯದ ಮುಂದೆ ಆ ಸ್ವರ್ಗ ಸಿರಿ ಎಲ್ಲ ನನಗೆ ಕೀಳಾಗಿ ಕಾಣುವುದು.
ನನ್ನನ್ನು ಇಷ್ಟೊಂದು ವರ್ಣಿಸ್ತಾ ಇದ್ದೀರಲ್ಲ, ನೀವು ನನ್ನನ್ನು ಅಷ್ಟೊಂದು ಪ್ರೀತಿಸ್ತೀರಾ? ನನ್ನ ಗುಣಗಳನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ?
ಅಂಬಿಕಾ, ಈ ನಿನ್ನ ಸೌಂದರ್ಯ ಸಿರಿ ಆ ರಂಬೆ ರೂ ಊರ್ವಶಿ ಮೇನಕೆ ತೃಣಕ್ಕೆ ಸಮಾನ. ಬ್ರಹ್ಮ ಬಲು ಬುದ್ಧಿವಂತ, ನಿನ್ನನ್ನು ತಿದ್ದಿ ತೀಡಿ ಈ ಭೂಲೋಕಕ್ಕೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದು ತಿರುಗಿದರು ನಿನ್ನಂತ ಈ ಗುಣವತಿ ಸಿಗುವುದು ಕಷ್ಟ. ನೀ ಬಂಗಾರ ಬಂಗಾರದ ವಾಸಿಸುವ ಸ್ಥಳ ಅರಮನೆ ಆದರೇನು ಗುಡಿಸಲಾದರೇನು, ಅದರ ಬೆಲೆ ಒಂದೇ. ಅದರ ಹಾಗೆ ನನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಬಿಟ್ಟಿದ್ದೇನೆ.
ಜೋಕೆ, ಮತ್ತಾರಾದ್ರೂ ಕದ್ದು ಬಿಟ್ಟಾರು?
ಅಂಬಿಕಾ, ಕದ್ದುಕೊಂಡು ಹೋಗಲು ಅದು ಹೊರಗಿನವರ ವಸ್ತು ಅಲ್ಲ. ಅದನ್ನು ನನ್ನ ಹೃದಯದಲ್ಲಿ ಭದ್ರವಾಗಿ ಬಚ್ಚಿಟ್ಟುಕೊಂಡಿದ್ದೇನೆ. ಇದನ್ನು ಕದ್ದುಕೊಂಡು ಹೋಗಲು ಯಾರಿಂದನೂ ಸಾಧ್ಯವಿಲ್ಲ ಅಂಬಿಕಾ.
ಹೋಗ್ಲಿ ಬಿಡು ಅರವಿಂದ್, ನನ್ನ ತಂದೆ ನಾಳೆ ಮದುವೆಗೆ ಒಪ್ಪಿದ ಮೇಲೆ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ನಾನೇನಂತ ಹೇಳಬೇಕು?
ಅಂಬಿಕಾ, ನಿನ್ನ ತೂಕ ಎಷ್ಟು? ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು.
ಅಪ್ಪ, ಅಷ್ಟೊಂದು ಚಿನ್ನ ಎಲ್ಲಿಂದ ತರಬೇಕು?
ಅಂಬಿಕಾ, ನನಗೆ ಬೇಕಾಗಿರೋದು ಈ ಚಿನ್ನ ತಾನೇ. ಇದು ನಮ್ಮ ಮನೆಗೆ ಬಂದ್ರೆ ಅಷ್ಟೇ ಸಾಕು.
ನೋಡಿ, ನೀವು ನನ್ನನ್ನು ವರ್ಣಿಸ್ತಾ ಹೀಗೆ ನಿಂತು ಬಿಟ್ರೆ ಮುಂದೊಂದು ದಿನ ನೀವು ದೊಡ್ಡ ಕವಿ ಆಗಿ ಕವಿತೆನೇ ಬರ್ದ್ಬಿಡ್ತೀರ ನನ್ನ ಮೇಲೆ.
ಅಂಬಿಕಾ, ಕವಿತೆ ಕಟ್ಟಬಹುದೇನು, ಈಗಾಗಲೇ ಕಟ್ಟೆ ಆಗಿದೆ. ಆ ಕಾಡನ್ನು ಹಾಡಲು ಸಿರಿಕಂಠ ಬೇಕಾಗಿದೆ. ಆ ಸಿರಿಕಂಠ ನೀನಾಗಬೇಕು ಹೋಗಿಲೆ.
ಆಯ್ತು ನನ್ನ ರಾಜ.
ಏ ಹೇ ಹೇ ಏ ಹೇ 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 ಹೇ. ಲಾ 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 ಲಾ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ ನನ್ನ ಜಗ ನೀನೇ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜನ್ಮದ ಪ್ರೇರಣೆ. ನನ್ನ ಉಸಿರಾಣಿ ನನ್ನ ಜಗ ನೀನೇ, ನನ್ನ ಉಸಿರಾಣಿ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನ್ನವನೇ.
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ. ಹಾಯಾಗಿದ್ದೆ ನೋಡಿ ಏಳದ್ಭುತ, ಹಾಳಾಗೋದೆ ನಿನ್ನನ್ನು ನಾ ನೋಡುತ್ತ. ನಿನ್ಗೊತ್ತೇ ಯಾರಿಲ್ಲ ನಿನ್ನಂತೆ, ಎಲ್ಲೋ ಓ ದೇವತೆ.
ಮತ್ತೆ ಮತ್ತೆ ನೀ ನನ್ನ ಮುದ್ದಾಡುತ್ತ, ಸೋತಿ ಸೋತಿ ನಿನ್ನಾಣೆ ಒತ್ತಾಡುತ್ತ, ಹೀಗಿದ್ದೆ ನಾನೀಗ ಹೀಗಾದೆ, ಆಹಾ ಎಂತ
ಆಹಾ, ಹೌದಾ? ನನ್ನ ಉಸಿರಾಣೆ ನನ್ನ ಜಗ ನೀನೇ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ.
ನೀನೇ ನೀನೇ ಈ ಜನ್ಮದ
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ.
ನನ್ನ ಹೊಟ್ಟೆ ಇಟ್ಟಾಯ್ತು ನಾನೇ ಸ್ವತಃ, ನಿನ್ನ ಜೊತೆ ಮುಂದೆ ಈ ಜೀವಿತ ಸೋಲುತ್ತ ನಿನ್ನತ್ತ ಸಾಗುತ್ತ, ಆಹಾ ಎಂತ ಹಿತ.
ಆಹಾ. ಗೊತ್ತ ಗೊತ್ತ ನಾ ಎಂತ ಸಂಭಾವಿತ, ಸುತ್ತಮುತ್ತ ನೀ ಸ್ವಂತ ಓಡಾಡುತ್ತ, ಉನ್ಮತ್ತ ನಾನೀಗ ಉನ್ಮತ್ತ ನಿಂತೆ ಮತ್ತೇರುತ್ತ.
ಹೌದಾ? ನನ್ನ ಉಸಿರಾಣಿ ನನ್ನ ಸೆಲೆ ನೀನೇ, ನನ್ನ ಉಸಿರಾಣಿ ನನ್ನ ಸೆಲೆ ನೀನೇ, ಎಂದಿಗೂ ಎಂದಿಗೂ ನೀ ನನ್ನವನೇ.
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ.
ಈ ಜನ್ಮದ
ನನ್ನ ಉಸಿರಾಣಿ
ನನ್ನ ಸೆಲೆ ನೀನೇ,
ಎಂದಿಗೂ ನೀ ನನಗೆ.
ಎಂದಿಗೂ. ಲಾ ಲಾ.